ಭಯ ಖುದಾಪಿಸ್.
<laughs> ಏನೋ ಖಾದಿಮ್ 5 ಅಡಿ ಇದ್ದನ 5 ಅಡಿ 2 ಇಂಚ್ ಆಗ್ಬಿಟ್ಟಿದ್ಯಾ? ಓ ಶೂಸಾ?
ಏನಣ್ಣ ಜೆಟ್ ಬ್ಲಾಕ್ ಇದೆ, ಲೈಟ್ ಆಗಿ ವೈಟ್ ಆಗಿ ಕಾಣ್ತಾ ಇದೆಯಾ, ಬಟ್ಟೆನಾ ಇಲ್ಲ? ಓಹೋ ಬ್ರೈಟ್ ಲೈಟಾ ಅನ್ಕೊಂಡೆ.
ನನ್ನ ಮಗನೇ ಏನ್ ಕಿಂಡಲ್ಲ?
ಏನ್ ಗುರು ನೀನ್ ಮಾಡಿದ್ರೆ ಕಾಮಿಡಿ, ನಾವು ಮಾಡಿದ್ರೆ ಕಿಂಡಲ್ಲ. ಹಾ ಓಲಿ ಬಿಡು ಗುರು, ಅದಿರ್ಲಿ. ಮದ್ವೆ ಆಯ್ತಂತೆ?
ಮದ್ವೆ ಆಯ್ತು, ಯಾರ ಪಾಪ ಕಣ್ ಕಾಣ್ಸಲ್ಲ ಬಾಳ್ ಕೊಡೋ ಅಂತ ಕಾಲಕ್ ಬಿದ್ಲು, ಬಾಳ್ ಕೊಟ್ಟೆ.
ಆಹಾ ಆಹಾ, ಅವ್ರಿಗೇನಾದ್ರೂ ಕಣ್ ಕಾಣಂಗಿದ್ರೆ ನೀನ್ ಅವ್ರ ಕಾಲಿಗೆ ಬೀಳ್ಬೇಕಾಯ್ತು, ಬಾಳ ಕೊಡು ಅಂತ. ಏ ಗುರು, ಅಣ್ಣ ಅಣ್ಣ ಬಾಗ್ರು ಇಲ್ಲಿ. ಏನ್ ಗುರು ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂತೀಯ? ಸುಮ್ಮನೆ ಒಂದು ಎಕ್ಸ್ಪೀರಿಯನ್ಸ್ ಕೇಳಿದೆ ಅಣ್ಣ. ಎಷ್ಟು ಮಂಚ ಮಾಡ್ದಟ್ಟಣ್ಣ?
ನಮ್ದೆಲ್ಲ ಮಂಚ ಅಲ್ಲ ಕಣೋ, ನೆಲ ನೆಲ.
ಓ ನೆಲನಾ? ನೆಲನೇ ಎಷ್ಟು ಆಳ ಮಾಡಿದೀಯ ಹೇಳಪ್ಪ.
ಹೈ
ಯಾಕಣ್ಣ?
ಹೈ, ಅದೆಲ್ಲ ಬಿಡು, ಕಳ್ತನೆಲ್ಲ ಬಿಟ್ಟು ಒಳ್ಳೆನಾಗ್ಬಿಟ್ಟಿದ್ಯಂತೆ. ದುಡ್ಡು ಕೊಟ್ರು ಇಸ್ಕೊಳ್ದಲ್ಲ ಇಷ್ಟು ಒಳ್ಳೇನೋ ನೀನು?
ಹೌದು ಗುರು. ಇಲ್ಲ ಗುರು, ಹೊಡೆದಿರೋ ದುಡ್ಡನ್ನ ಕೊಡೋಷ್ಟು ಒಳ್ಳೆಯವನಾಗಿದ್ದೀನಿ.
ಹೈ, ಯಾವಾಗ ಹೊಡ್ದೆ? ಹೈ, ಎಂತಕ್ ಬಂದಿದ್ ನೀನು? ಎಂತಕ್ ಬಂದಿದ್ದ?
ಅದು ಈ ವೋಟರ್ ID list ಇದೆಯಲ್ಲ ಗುರು, ಅದನ್ನು ಕೊಟ್ಬಿಟ್ರೆ ನಾನು ಹೊಟ್ಟೋಗ್ತೀನಿ ಗುರು. ತಂದ್ಬಿಡು.
ಅದೆಲ್ಲ ಕೊಡಕ್ಕಾಗಲ್ಲ, ನಡಿ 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 ನಡಿ.
ಏ ಅಣ್ಣನಿಗೊಂದು ಮಾತು ಹೇಳು ಗುರು.
ಏಯ್ ಕಳ್ಸವನ, ಯಾವನ ಅವನ ಅಣ್ಣ? ನೀನ್ ಅಣ್ಣ ಅಂದಿದ ತಕ್ಷಣ ಕೊಟ್ಬಿಡ್ಬೇಕಾ? ನಾವಿದ್ರೇನೆ ಅವನ ಅಣ್ಣ, ಇಲ್ಲ ಅಂದ್ರೆ ಯಾವನು ಬೆಲೆ ಕೊಡಲ್ಲ. ನಾವ್ ಜೊತೆಲಿ ಹೋದ್ರೇನೆ ಕಣ ಅವನಿಗೆ ಬೆಲೆ, ಇಲ್ಲ ಅಂದ್ರೆ ಯಾವನ ಕೊಡ್ತಾನ ಅವನಿಗೆ ಬೆಲೆ?
ಅದು ಅಣ್ಣ ನಮಸ್ಕಾರ ಅಣ್ಣ, ಗುಡ್ ಮಾರ್ನಿಂಗ್ ಅಣ್ಣ.
ಏನ್ ಖಾದಿಮ್,
ಅಯ್ಯೋ ನೀನು ಹೇಳಿದೆಲ್ಲ ಬಾಸ್ ಕೇಳಿಸ್ಕೊಂಡ್ಬಿಟ್ರು,
ಹೇಳ್ಬೇಡ ಸುಮ್ನೆ.
ಏನೋ ಅದು?
ನನ್ನನ್ನ ಕೇಳಿಸ್ಕೊಂಡ್ಬಿಟ್ರು. ಅದು ಏನಂದ್ರೆ ಏ ವೋಟರ್ ID ಅದಿರ್ಲಿ, ಅದೆಲ್ಲ ಇರ್ಲಿ ಅಣ್ಣ.
ಅದು ಹೋಟೆಲ್ ಲಿಸ್ಟ್ ಕಣ.
ಇವ್ ನಿಮ್ ಬಗ್ಗೆ ಏನ್ ಮಾತಾಡ್ತಾನ ಗೊತ್ತಣ್ಣ? ಲೇ ಅವನ್ ಯಾವನ ಅಣ್ಣ? ಅಲೇ ನಾವ್ ಅಣ್ಣ ಅಂದ್ರೆ ಅವ್ನ್ ದೊಡ್ಡ ಅಣ್ಣ ಕಣ, ಇಲ್ಲ ಅಂದ್ರೆ ಅವನೇನ್ ದೊಡ್ಡ ಪುಡಿಂಗನ ಅಂತ ಅವನೇ.
ಆ
ಅಲ್ಲ ಇವರೆಲ್ಲ ಸೇರಿ ಬೀದಿ ನಾಯಿನ ಕೌನ್ಸಿಲರ್ ಮಾಡ್ಬೇಕಿತ್ತಂತೆ, ಅದಕ್ಕೆ ನಿನ್ನ ಮಾಡೋರಂತೆ. ಅಲ್ಲ ಬೀದಿ ನಾಯಿ ಎಷ್ಟೇ ಬಿಟ್ರು ಹೆಣ್ಮಕ್ಳ ಹತ್ರ ಅದಕ್ಕಿನ್ನ ಕೆಟ್ಟದಾಗಿ ಬಿಹೇವ್ ಮಾಡ್ತಾನೆ ರೂಮಲ್ಲಿ, ಅವನಂತ ಕಿತ್ತೋದ್ ನನ್ ಮಗ ಅಂತವನೆ.
ಏಯ್
ಅಣ್ಣ ಮರಕ್ಕೆ ಸೀರೆ ಸುತ್ತಿದ್ರೆ ಹೋಗಿ ತಬ್ಕೊಂಡ್ಬಿಡ್ತಾರಂತೆ. ಹೌದಾ? ಈ ಊರಲ್ಲಿರೋ ಕಾಟನ್ ಸ್ಯಾರಿಗೆಲ್ಲ ನೀವೇ ಅಂತ ಇರೋದು. ಅಮ್ಮ ಅಯ್ಯೋ
ಏಯ್, ಸೀಕ್ರೆಟ್ಸ್ ಎಲ್ಲ ಮನಸ್ಸಲ್ಲಿ ಇಟ್ಕೋಬೇಕು.
ಇಲ್ಲ ಇಲ್ಲ
ಊರವ್ರಿಗೆಲ್ಲ ಹೇಳ್ತೀಯ, ಊರವ್ರಿಗೆಲ್ಲ ಹೇಳ್ತೀಯ ನನ್ ಮಗನೇ, ಊರವ್ರಿಗೆ ಹೇಳ್ತೀಯ. ಹೋಗು, ಹೋಗ್ ತಗೊಂಬ, ಹೋಗು.
ಅಯ್ಯಯ್ಯೋ, ಇದೆಲ್ಲ ನಿಜನಾ? ಊಸಿಲ್ದೆ ವಾಸನೆ ಬರುತ್ತಾ ಸರ್?
ಏಯ್, ಇರೋದು ಒಂದೇ ವೋಟರ್ಸ್ ಲಿಸ್ಟು, ಕೆಲ್ಸ ಮುಗಿದ ತಕ್ಷಣ ತಂದ್ಕೊಡ್ಬೇಕು.
ಹಾ ಆಯ್ತಣ್ಣ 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 ಆಯ್ತು.
ಹಾ, ಜಾಗ ಬಿಡು.
ಅಯ್ಯಯ್ಯ
ಮಲ್ಗಿರ ಕರ್ಡಿನ್ ಬಡ್ದೆ ಬರ್ಸಿದ್ಯಾ?
ಹಾ
ನಂದಿನ್ನೊಂದ್ ಮಕ್ಕ ನಿನ್ ಗೊತ್ತಿಲ್ಲ.
ಏ ಈಗಿರೋ ನಿನ್ ಮುಖನೇ ನೋಡಕ್ ಆಗ್ತಾ ಇಲ್ಲ, ಇದ್ರಲ್ಲಿ ಇನ್ನೊಂದು ಮುಖ ಬೇರೆ. ಹೆಚ್ಚು.
ಅವ್ನು ಯಾರೋ ಮಾರ್ಕೆಟ್ ರೋಡಲ್ಲಿ ಅಕ್ಕನ ಹೆಸರು ಮಾಡ್ಕಂತಲ್ಲ.
ಅಕ್ಕ
ಏನೋ?
ನನ್ನ ಕರ್ಮ, ನಮ್ಮ ಮಾವನ ಹುಡ್ಕ ಬಂದು ನಾನೇ ಮಾಮ ಬಿಟ್ನಲ್ಲ. ಪ್ರೇಮ ಸಂದೇಶ ಭಾಗ 2 ನೋಡೆ.
ನಾನು ನಿನ್ನ ಪ್ರಿಯತಮ ಚಿನ್ನ. ಕೆಲವೊಂದನ್ನ ಬರೆದು ಹೇಳಬೇಕು, ಕೆಲವೊಂದನ್ನ ತೋರಿಸಿ ಹೇಳಬೇಕು. ನೀನು ನನ್ನ ಕಣ್ಣಿಗೆ ಎಷ್ಟು ಸುಂದರವಾಗಿ ಕಾಣಿಸ್ತೀಯ ಅನ್ನೋದನ್ನ ನನ್ನ ಕಣ್ಣಲ್ಲೇ ಸೆರೆ ಹಿಡಿದಿರೋ 1800ನೇ ಪಿಕ್ಚರ್ ಅಲ್ಲಿ ಇದು ಒಂದು. ಈ ಫಿಲಂ ಪ್ರೊಡ್ಯೂಸರು, ಡೈರೆಕ್ಟರು ಎಲ್ಲ ನಾನೇ, ಹಂಗೆ ಪ್ರೇಕ್ಷಕನೂ ನಾನೇ. ನೀನು ಸೀರೆಗಿಂತ ಚೂಡಿದಾರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತೀಯ, ಅದರಲ್ಲೂ ರೆಡ್ ಚೂಡಿದಾರಲ್ಲಿ.
ಹಲೋ
ಅಕ್ಕ, ಅವ್ನ್ ಬಡ್ಡಿ ಕೊಡ್ತಲ್ಲ, ನೀನ್ ಬಂದ್ರೇನೆ ಆಗೋದು.
ಬರ್ತೀನಿರು ಅಲ್ಲೇ.
ಚೂಡಿದಾರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತೀಯ, ಅದರಲ್ಲೂ ರೆಡ್ ಚೂಡಿದಾರಲ್ಲಿ. ಈ ಏರಿಯಾದಲ್ಲಿ 30 ಜನ ವೆಂಕಟೇಶ್ವರ ನಮಗ್ ಸಿಕ್ಕಿದ್ದಾರೆ. ಈ 30 ಜನ ವೆಂಕಟೇಶ್ವರಲ್ಲಿ ಜಾಲಾಡಿದ್ರೆ ನಮ್ಗೆ ಬೇಕಾಗಿರೋ ವೆಂಕಟೇಶ್ವರ ಸಿಗ್ಬೋದು. ವೆಂಕಟೇಶ್ವರ ವೈನ್ ಸ್ಟೋರ್ 1:30 ಹಾಕೊಂಡು ಸ್ಟಾರ್ಟ್ ಮಾಡೋಣ. ಇದೇನೋ 9ನೇ ನಂಬರ್ ಮನೆ.
ಹೌದು ಬಾಸ್, ಕನ್ಫರ್ಮ್ ಆಗಿದೆ. ಅದೊಂದೇ ನಿಮ್ ಲಕ್ಕಿ ನಂಬರ್ ಬೇರೆ.
ಕರಿಯೋ ಆಚೆ.
ಯಾರಲ್ಲಿ ಬಾಯಲ್ಲಿ ಬನ್ರೆ ಬನ್ರೆ ಬನ್ನಿ.
ಮಿಸ್ಟರ್ ವೆಂಕಟೇಶ್ ಬನ್ನಿಪ್ಪ. ಅಯ್ಯೋ ವೆಂಕಟೇಶ್
ನಾನೇ
ಸಾರಿ, ನೀವಲ್ಲ ವೆಂಕಟೇಶ್ವರ.
ವೆಂಕಟೇಶ್ವರ 6 ತಿಂಗಳ ಹಿಂದೆ, ಈಗ ವೆಂಕಟಮ್ಮಾಗಿ ಬದಲಾಗಿದೆ.
ಸಾರಿ ಮಾ, ಬರೋ ಹೋಗೋಣ.
ಹೇ, ಬರೋದ್ ಬಂದ್ಬಿಟ್ಟಿದ್ರ, ಬನ್ನಿ ಒಂದ್ ಆಟ ಆಡೋಣ.
ಅಯ್ಯ ಆಗಲ್ಲಮ್ಮ, ಬ್ಯಾಟಿಂಗು ಬೌಲಿಂಗು ಒಂದೇ ಸಲ ಮಾಡಕ್ಕಾಗಲ್ಲ. ನಡಿಯೋ
ಯಜಮಾನ್, ಬರದ್ ಬಂದ್ಬಿಟ್ಟಿದೀವಿ. ಜಸ್ಟ್ 10 ಮಿನಿಟ್. ಇಬ್ರಲ್ಲಿ ಯಾರಾದ್ರೂ ಒಬ್ರು.
ಬರ್ಗಟ್ಟು ಹೋಗಿದ್ಯಾ? ಬರ್ಗಟ್ಟು ನಡಿಯೋ.
ನಿಲ್ಲಿಸ್ರು ನಿಲ್ಲಿಸ್ರು.
ಏಯ್, ನೀನ್ ಮಧ್ಯದಲ್ಲಿ ಬರ್ಬೇಡ.
ಏ, ಏನ್ ಮಾಡೋದು, ದೇವ್ರು ನನ್ನ ಮಧ್ಯದಲ್ಲಿ ಇಟ್ಬಿಟ್ಟಿದ್ದಾನಲ್ಲ.
ಅಣ್ಣ, ಈ ವೆಂಕಟೇಶ್ವರ ಅಂದ್ರೆ
ನಾನೇ.
ನೀವು ಗಂಡಸ್ತಾನೆ? ಕನ್ಫರ್ಮ್ ಆಯ್ತಾನ? ಬೇಡ ಬೇಡ, ಯಾಕಲ್ಲ
ಎದ್ದು ಬಲ ಪ್ರದರ್ಶನ ತೋರ್ಸೋಣ ಅಂತ ಇದ್ದೆ.
ಎದ್ದು ಬಲ ಪ್ರದರ್ಶನ ತೋರ್ಸೋಣ ಅಂತಿದ್ರ? ನಾವ್ ಎತ್ತಿ ಏನೇನ್ ತೋರ್ಸ್ಬಿಡ್ತೀರ ಅಂತ ಭಯ ಬಿದ್ವಣ್ಣ. ಕೇಳ್ಬೇಡಣ, 25 ವರ್ಷದಿಂದ ನೀವು ಊರ್ ಬಿಟ್ಟು ಬಂದಿದ್ರ?
ಹೌದು.
ಕರೆಕ್ಟ್. ನಿಮ್ ಊರ್ ರಾಂಪುರ ತಾನೆ?
ಅಲ್ಲ, ಶ್ರೀರಾಮ್ಪುರ.
ಅಯ್ಯೋ, ನಿಮ್ಮ ಅಪ್ಪನಿಗೆ ರಾಂಪುರದಲ್ಲಿ ಉಡ್ಸಕ್ ಏನಾಗಿತ್ತು? 50 ಕಿಲೋಮೀಟರ್ ಹಿಂದೆನೆ ಉಡ್ಸೋನಲ್ಲ, ಅವನ ಯೋಗ್ಯತೆಗೆ ಆಯ್ತು.
ಏಯ್ ಹೋಗ, ಏಯ್ ಹೋಗ, ಏಯ್ ಏಯ್
ಏ ಹೋಗ ಹೋಗ ಹೋಗ.
ಏಯ್ ನಡೀರೋ, ಗಾಡಿ ತೆಗಿರೋ, ಬರ್ತೀವಿ.
ಆಯ್ತು
ಆಯ್ತಣ್ಣ, ಸರಿ ಅಣ್ಣ, ಬರ್ರಾ.
ಅಕ್ಕ ಬಾಕ, ಟೈಮ್ ಆಯ್ತು. ಏನಕ್ಕ ಸ್ವಲ್ಪ ತಲೆ ಬಾಚ್ಕೋಬಕ್ಕ.
ಏಯ್ ನಡಿಯೋ.
ಅಯ್ಯ.
ಹಾ ಹಲೋ.
ಹಲೋ, ಯಾರು ಅಂತ ಗೊತ್ತಾಯ್ತಾ?
ಇಲ್ಲ, ಯಾರು?
ಐ ಪರವಾಗಿಲ್ಲ ಕಣ್ರಿ, ನೀವು ಡೌ ಮಾಡೋದು ಕಲ್ತ್ಬಿಟ್ರಿ.
ಓಕೆ, ಇವಾಗ ನಿಮ್ಗೇನ್ ಬೇಕು?
ಅಸಲಿಗೆ ನೀವು ಬೇಕು, ಬಡ್ಡಿಗೆ 2 ಮಕ್ಳು ಸಾಕು.
ಹಾ ಹಲೋ.
ಸುಮ್ನೆ ಕಾಮಿಡಿ ಮಾಡ್ದೆ.
ಹೌದಾ, ನಂಗ್ ನಗುನೇ ಬರ್ಲಿಲ್ಲ.
ನಿಜವಾಗ್ಲು? ಏಯ್
ಫೋನ್ ಕಟ್ ಮಾಡ್ಬಿಡ್ತೀನಿ.
ಪರವಾಗಿಲ್ಲ, ಹೆಂಗು ಮಾರ್ಕೆಟ್ ಕಡೆ ಬರ್ತಿರಲ್ಲ, ನಿಮ್ ಮುಂದೆನೆ ಬರ್ತೀನಿ, ನಿಮ್ ಫೋಟೋನು ತೆಗಿತೀನಿ.
ಈ ಆಟ ಎಲ್ಲ ಬೇಡ ನನ್ನ ಹತ್ರ.
ಧೋನಿಗೆ ಬೌಲಿಂಗ್ ಬೇಡ ಅಂದ್ರೆ ಓಕೆ, ಸಚಿನ್ಗೆ ಬ್ಯಾಟಿಂಗ್ ಬೇಡ ಅಂದ್ರೆ ಹೆಂಗೆ?
ಹಲೋ.
ಮಿಕ್ಕಿದ್ದು 6 ಗಂಟೆಗೆ ಫೋಟೋ ಕಳಿಸ್ಬಿಟ್ಟು ಮಾತಾಡ್ತೀನಿ.
ಹೇ ಹಲೋ ಹಲೋ.
ಬಾಯ್.
ಅಕ್ಕ ಏನಾಯ್ತಕ್ಕ? ಅಕ್ಕ ಅಕ್ಕ
ಸೈಲೆಂಟ್ ಆಗಿ ಬಾ. ವೆಂಕಟೇಶ,
ಗೋವಿಂದ,
ಏನು ಅದಾಗದೆ ಬಿಚ್ಕೊಂಡ್ಬಿಡ್ತು?
ಇರಿ ಯಜಮಾನ್, ನಾನು ಒಳಗೋಗಿ ನೋಡ್ಕೊಡ್ತೀನಿ.
ನೀನೆಲ್ಲ ಹೋಗ್ತೀಯಾ?
ಅದು ಒಳಗೆ.
ಅಯ್ಯೋ ನನ್ನ ಮಗನೇ, ನೀನು ದರಿದ್ರ ಲಕ್ಷ್ಮಿ ದತ್ತು ಪುತ್ರ ಇದ್ದಂಗಿದ್ಯಾ. ಬೆಳಗಿಂದ ಒಂದಾದ್ರೂ ಗಂಡು ಹೆಣ್ಣು ಸಿಕ್ಕಿದ್ರನು ಎಲ್ಲ ಅರಬೆರಕ್ಲೆ ಸಿಗ್ತಾವ್ರೆ. ಓಡವ, ನಾನು ಹೋಗ್ತೀನಿ.
ಅಬ್ಬಬ್ಬ, ಹಂಗೆಲ್ಲ ಅನ್ಬೇಡಿ ಯಜಮಾನ್, ನಾನು ನಿಮ್ ಜೊತೆ ಒಳಗೆ ಬರ್ತೀನಿ ಬನ್ನಿ.
ಬೇಡ ಸ್ವಾಮಿ, ದೇವ್ರು ನಮ್ಮ ಅಂಡನ್ನ ಕೆರ್ಕೊಳ್ಳೋಷ್ಟು ಕೈ ನಮ್ಗೆ ಉದ್ದ ಕೊಟ್ಟವನೆ, ನಾವು ಕೆರ್ಕೋತೀವಿ, ನೀವು ಹೋಗ್ತಾ ಇರಿ. ಹೋಗಿ, ಹೋಗ್ತಾ ಇರ್ಬೇಕು.
ಹೌದಾ? ಹೋಗ್ರೆ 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 ಹೋಗಲೇ.
ಏ ಹೋಗ, ಸೆಟ್ಟಾದ್ರೆ ಏನಾರು ಆಗೋ ಚಾನ್ಸಸ್ ಇದೆ. ಅಲ್ಲ ಅಯ್ಯ ಅಮ್ಮ ಅಮಿಜಾನ್, ಅಯ್ಯೋ ಆ ಮುಂಡೆ ಮಗ ಹೆಣ್ಮಕ್ಳು ಸಿಗದೆ ಸಿಗದೆ ಹುಚ್ಚಾಗ್ಬಿಟ್ಟವ್ರು ಕಣೋ.
ಯಜಮಾನ್, ವಾಟ್ಸ್ ಹ್ಯಾಪನಿಂಗ್?
ಇರೋವರ ವಿಜ್ಞಾನನೆಲ್ಲ ಪೇಪರ್ ಗಟ್ಲೆ ನನ್ನ ಮುಂದೆ ಓದ್ಬಿಟ್ನಾ ಅಮಿಜಾನ್.
ಅದೇನೋ ತಮ್ಗೆ ಭಗವಂತ ಅಂಡು ಕೆರ್ಕೊಳ್ಳೋಷ್ಟುದ್ದ ಕೈ ಕೊಟ್ಟವನೆ ಅಂತ ಇದ್ರಿ, ಮುಚ್ಕೊಬೇಕಾಗಿತ್ತು.
ಮುಚ್ಕೊಂಡ್ನಲ್ಲೋ ಅವನ ಕ್ರೀಡೆನ ನೋಡಕ್ಕಾಗದೆ ಎರಡು ಕೈಯಿಂದ ನನ್ನ ಕಣ್ಣುಗಳನ್ನ ಮುಚ್ಕೊಂಡಪ್ಪ.
ಹಲೋ
ಹಲೋ, ನನಗೊತ್ತು ನೀವು ಕೋಪದಲ್ಲಿದ್ದೀರಾ ಅಲ್ವಾ? ಓಕೆ ಓಕೆ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಿಮ್ಮನ್ನ ನಾನು ಟೆಸ್ಟ್ ಮಾಡಿದೆ, ನಿಮ್ಮ ಮನಸ್ಸಲ್ಲಿ ನಾನು ಇದ್ದೀನಾ ಅಂತ. ಆದ್ರೆ ಈಗ ಅರ್ಥ ಆಯ್ತು, ನಿಮ್ಮ ಮನಸ್ಸು ಫುಲ್ಲು ನಾನಿದ್ದೀನಿ ಅಂತ. ನನ್ನ ನೋಡೋ ಆಸೆ ಇದ್ರೆ ಬೆಳಿಗ್ಗೆ ಮಾರ್ಕೆಟ್ಗೆ ಬಂದು ಇದೇ ನಂಬರ್ ಕಾಲ್ ಮಾಡಿ, ನಾನು ಸಿಗ್ತೀನಿ ರೀ. ನಿಮ್ ಕಾಲರ್ ಟ್ಯೂನ್ ತುಂಬಾ ಚೆನ್ನಾಗಿದೆ ರೀ. ಇವನು ಗೆಳೆಯನಲ್ಲ ಗೆಳತಿ ನಾನು ಮೊದಲೇ ಅಲ್ಲ. ಬರ್ಲಾ? ಬಾಯ್ ಚಿನ್ನ, ಬಾಯ್.
ಅಕ್ಕ ಬ್ಯಾಡಕ್ಕ, ಒಳ್ಳೆ ಉಪ್ಪಿನ ಮೂಟೆಗೆ ಪ್ಯಾಂಟ್ ಶರ್ಟ್ ಹಾಕ್ತಂಗ ಅವನೆ.
ಅಯ್ಯಪ್ಪ, ಮುಚ್ಕೊಂಡು ಸುಮ್ನೆ.
ರೇ, ನಿಮ್ಗೆ ಯಾರು ಅಣ್ಣ ತಮ್ಮ ಇಲ್ವೇನ್ರಿ? ರೇ, ನಾವ್ ಆತರ ಅಲ್ಲ ಕಣ್ರಿ. ಏನ್ರಿ ನೀವು?
ನಾನೇ ಸಂಧ್ಯಾ.
ಅದಕ್ಕೇನ್ರಿ ಇವಾಗ? ಇದು ಸಂಧ್ಯಾ ಆಗ್ಬಿಟ್ರೆ ನಾವೇ ನಿಮ್ಮ ಹಿಡ್ಕೊಂಡು.
ಅಯ್ಯೋ ಲೇ, ಏನ್ ಆಟ ಆಡ್ತೀಯಾ? 11:30ಗೆ ಇಲ್ಲಿ ಬಾ ಅಂತ ಹೇಳ್ಬಿಟ್ಟು ಈಗ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಿಲ್ಲ.
ಓ, ಈ ಫೋನಾ? ರೇ, ಇದು ನಮ್ಮ ಫ್ರೆಂಡ್ ಪ್ರಿಯತಮದು ಕಣ್ರಿ. ರೂಮಿಗೆ ಬಂದಿದ್ದ ಮರ್ತೋಗ್ಬಿಟ್ಟ. ಸಾಯಂಕಾಲ ಬರ್ತಾನೆ, ಕೊಡ್ತೀನಿ ಬಿಡ್ರಿ. ಏ
ಅವನ್ಗೆ ಹೇಳು ನಾಳೆ 11:30ಗೆ ಗೀತಾ ಬ್ಯಾಂಗಲ್ ಸ್ಟೋರ್ ಹತ್ರ ಬರ್ತೀನಿ ಅಂತ. ಅವನ್ ಏನಾದ್ರೂ ಸಿಗ್ಲಿಲ್ಲ ಅಂದ್ರೆ ನಿನ್ನ ಬಿಡಲ್ಲ ನಾನು.
ಅರೆ ಖಾದೇಮ್, ಮೀನ್ಗೆ ಬಲೆ ಹಾಕಿದ್ದು ಆಯ್ತಪ್ಪ, ಇನ್ನು ಮೀನ್ಗೆ ಕಾವಲಿ ಮೇಲೆ ಹಾಕೊಳ್ಳೋದು ನಿಮ್ ಕೆಲ್ಸ. ಅರೆ ಖದೇಮ್ ಖದೇಮ್ ಕುಸ್ಸೋಗಾಯ, ಖದೇಮ್ ಕುಸ್ಸೋಗಾಯ, ಖದೇಮ್ ಕುಸ್ಸೋಗಾಯ.
ಯಾಕೋ ಖಾದಿಮ್, ಏನಾಯ್ತು?
ಅಯ್ಯೋ ಅಣ್ಣ, ಗ್ರಾಚಾರ್ ಮರಿ ಅಥವಾ ಖುದಾಕಿ ಆಗರಂಗೆ.
ಹೌದು, ಕೇಳೋದು ಮರ್ತಿದ್ದೆ, ನಿಂಗೆ ಯಾಕೋ ವೋಟರ್ಸ್ ಲಿಸ್ಟ್?
ಅಣ್ಣ, ಅದ್ಯಾರೋ ವೆಂಕಟೇಶ್ವರ ಅಂತೆ. ಇಸ್ಕಿ ಜನತಾ ಗಡಿ ತುಂಡು ಓ ಕಿತ್ನಾ ಚಂಗಲೆ ಮಾಲೂಮೆ. 20-25 ವರ್ಷದ ಹಿಂದೆ ರಾಂಪುರದಿಂದ ಬೆಂಗಳೂರಿಗೆ ಚಂಗಲ್ ಎತ್ತಕ್ ಬಂದಿದ್ದಾನೆ. ಇನ್ನು ಚಂಗಲ್ ಎತ್ತುತ್ತಾನೆ ಅವನೇ. ಆ ನನ್ನ ಮಗುಂದು ಒಕ್ಕ ಇತ್ತೀಚೆಗೆ ಸದೋಗ್ಬಿಟ್ಟಿದ್ದಾರೆ. ಅದನ್ನ ನೋಡೋಕೋ ಬಂದಿಲ್ಲ ಈ ಕಚಡ ನನ್ನ ಮಗ ಅಂದ್ರೆ ಹೆಂಗಿರ್ಬೇಕು ನೋಡೋಣ. ಅವನ ಹುಡಿಕೊಂಡು ನಮ್ಮ ಈ ಫ್ರೆಂಡು ಬಂದವನೇ, ಅವ್ರದ್ದು ಅಕ್ಕಂದು ಮಗ ಅಂತೆ. ಅವನ ಕೈಗೂ ಸಿಕ್ಕದಂಗೆ ಓಡಾಡ್ತವನೇ ವೆಂಕಟೇಶ್ವರ ವೇಸ್ಟ್ ನನ್ನ ಮಗ. ಅವನೇನಾದ್ರೂ ಸಿಕ್ಬಿಟ್ಟು ಒಂದು ಸೈನ್ ಹಾಕಿ ಕೊಟ್ಟಿದ್ರೆ ರಾಂಪುರದಲ್ಲಿ ದೊಡ್ಡ ಸೈಟ್ ರಿಜಿಸ್ಟ್ರೇಷನ್ ಆಗ್ಬಿಡ್ತಾ ಇತ್ತು. ಅದಕ್ಕೂ ದಾರಿ ಮಾಡ್ಕೊಟ್ಟಿಲ್ಲ ನನ್ನ ಮಗ. ಅವನೇನಾದ್ರೂ ನನ್ನ ಕೈಗೆ ಸಿಗ್ಬೇಕು, ಅವ್ನು ಗುಂಡ ಗೂಡ ಹೊಡೆದ್ಬಿಡ್ತೀನಿ, ಅವ್ನು ಬಿದ ತೆಗ್ದು ಕತ್ತಾಗ ಹಾಕ್ಬಿಡ್ತೀನಿ. ನೋಡ್ತಾರೆ ಇಸ್ಕೆ ಮಾಕೆ ಕ್ಯಾಸ.
ಅಯ್ಯೋ ನನ್ನ ಮಗನೇ,
ಯಾಕಣ ಯಾರಿಗೋ ಬೈದ್ರೆ ನಿನ್ ಯಾಕಣ ಎದ್ದು ಬಿಡ್ತು?
ಏಯ್, ನಾನೇ ಆ ವೆಂಕಟೇಶ್ವರ ಗೌಡ.
ಅಯ್ಯೋ ಅಣ್ಣ, ನಿಮ್ಮ ಹೆಸರು DV Gowda ಅಲ್ವಾ?
ಹಾ, ಡಿ ವೆಂಕಟೇಶ್ವರ ಗೌಡ.
ಯಾಕೋ?
ನಾನೇ ಅಣ್ಣನ್ ಮನ್ಸಲ್ ಬೈಕತ್ತೀನಿ, ನೀನ್ ಬಾಯ್ ಬಿಟ್ಟು ಎದುರುಗಡೆನೆ ಬೈತ್ಯಾ?
ಅಯ್ಯೋ ಯಾಕೋ ಈಗ ಅಣ್ಣ?
ಅಯ್ಯ ನಿನ್ನ
ಅಯ್ಯೋ ನನ್ ಮಗನೇ, ಏಯ್, ಅವನಾದ್ರೂ ಪರವಾಗಿಲ್ಲ, ಯಾರು ಅಂತ ಗೊತ್ತಿಲ್ಲದೆ ಬೈದ, ನೀನು ಯಾರು ಅಂತ ಗೊತ್ತಿದ್ದು ಹಿಂದೆನೆ ಬೈತಿಯಲ್ಲ.
ಅಣ್ಣ ತಪ್ಪಾಯ್ತಣ್ಣ,
ಹಾ ಆಯ್ತು, ನಾಳೆ ಬೆಳಗ್ಗೆ 11:30ಗೆ ನಮ್ಮ ಅಕ್ಕನ ಮಗನ್ ಕರ್ಕೊಂಡ್ ಬಾ, ಹೋಗೋ.
ನಿನ್ನಿಂದ ನಾನು
ಆಯ್ತಣ್ಣ. ಅಯ್ಯೋ, ಎದೆಯಲ್ಲೇ ಹಾಲಿಟ್ಕೊಂಡು ನಂದಿನಿ ಡೈರಿ ಹುಡುಕ್ತಾ ಇದ್ನಲ್ಲಪ್ಪ.